ಫೋನ್ ರೆಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ತೀರ್ಪನ್ನು Supreme Court ಇತ್ತೀಚೆಗೆ ನೀಡಿದೆ. ಈ ಒಂದು ಮಹತ್ವದ ತೀರ್ಪು ಎಷ್ಟು ಅಗತ್ಯ ಅಂತನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡಬಹುದಾಗಿದೆ. ದಂಪತಿಗಳ ನಡುವೆ ಅಂದರೆ ದಾ ತಮ್ಮ ದಾಂಪತ್ಯ ಜೀವನದಲ್ಲಿ ವ್ಯತ್ಯಯಗಳು ಉಂಟಾದಂಥ ಸಂದರ್ಭದಲ್ಲಿ ಪ್ರಕರಣವನ್ನು ದಾಖಲು ಮಾಡಿದಾಗ ಗಂಡ ಅಥವಾ ಹೆಂಡತಿ ಅವರ ಒಂದು ಮೊಬೈಲ್ ಫೋನನ್ನು ರೆಕಾರ್ಡ್ ಮಾಡಬೇಕಾದ್ರೆ ಅವರ ಒಂದು ಪರ್ಮಿಷನ್ನ ತಗೊಂಡು ರೆಕಾರ್ಡ್ ಮಾಡಬೇಕು, ಇಲ್ಲ ಅಂತಂದರೆ ಅವರ ಒಂದು ಗೌಪ್ಯತೆ ಹಕ್ಕಿಗೆ ಧಕ್ಕೆ ಉಂಟಾಗ್ತಾ ಇತ್ತು ಅಂಥೇಳಿ ಈ ಹಲವಾರು ಒಂದು ಪ್ರಕರಣಗಳಲ್ಲಿ ಫ್ಯಾಮಿಲಿ ಕೋರ್ಟ್ಸ್ ಆಗಿರ್ಬೋದು, ಹೈಕೋರ್ಟ್ಗಳು, ವಿವಿಧ ರಾಜ್ಯಗಳಲ್ಲಿನ ಹೈಕೋರ್ಟ್ಗಳು ತೀರ್ಪುಗಳನ್ನು ನೀಡಿರುವಂಥದ್ದನ್ನು ನೋಡ್ಬೋದಾಗಿದೆ. ಸೊ ಈ ರೀತಿಯ ಒಂದು ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟ ದಂಪತಿಗಳ ಒಂದು ಫೋನ್ ರೆಕಾರ್ಡ್ಗೆ ಸಂಬಂಧಪಟ್ಟಂತೆ Supreme Court ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಸೊ ಈ ಒಂದು ತೀರ್ಪಿನ ಅನ್ವಯ ಫೋನ್ ರೆಕಾರ್ಡನ್ನು ಅದನ್ನ ಸಾಕ್ಷ್ಯವಾಗಿ ಪರಿಗಣಿಸ್ಬೋದು ಅಂತ ಹೇಳಿದೆ. ಸೊ ಇದು ಯಾವ ಒಂದು ಇದರಲ್ಲಿ ಹೇಳಿದೆ, Indian Evidence Act section one twenty two ಪ್ರಕಾರ ಇದು ಸಾಕ್ಷಿಯಾಗಿ ಪರಿಗಣಿಸ್ಬೋದಾ ಅಥವಾ ತಮ್ಮ ದಂಪತಿಗಳ ಗೌಪ್ಯ ಹಕ್ಕಿಗೆ ಇದು ಧಕ್ಕೆಯನ್ನು ಉಂಟು ಮಾಡುತ್ತಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಪೂರ್ತಿ ಅಂಶವನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈ ಒಂದು ಪ್ರಕರಣದಲ್ಲಿ ತಮ್ಮ ಒಂದು ಗೌಪ್ಯವಾದಂಥ ವಿಚಾರಗಳನ್ನು ರೆಕಾರ್ಡ್ ಮಾಡಿರುವಂಥದ್ದನ್ನ ನ್ಯಾಯಾಲಯಕ್ಕೆ ನೀಡಲಾಗಿರುತ್ತೆ. ಸೊ ಈ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿದಂಥ ಕೌಟುಂಬಿಕ ನ್ಯಾಯಾಲಯ ಸೊ ಗಂಡ ಹೆಂಡತಿಯ ನಡುವೆ ಅಂದರೆ ತಮ್ಮ ದಾಂಪತ್ಯ ಜೀವನದಲ್ಲಿ ಯಾವುದೇ ಒಂದು ರೆಕಾರ್ಡನ್ನು ಅವರು ಅವ್ರು ಮಾಡಿಕೊಂಡಾಗ ಅವರ ಗೌಪ್ಯದ ಹಕ್ಕಿಗೆ ಧಕ್ಕೆಯನ್ನು ಉಂಟು ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಈ ಒಂದು ದಾಖಲೆಗಳನ್ನು ಪರಿಗಣಿಸೋದಕ್ಕೆ ಬರೋದಿಲ್ಲ ಅಂತೇಳಿ ತೀರ್ಪನ್ನು ನೀಡಲಾಗಿರುತ್ತೆ. ಇದರ ವಿರುದ್ಧ ಹೈಕೋರ್ಟ್ಗೂ ಕೂಡ ಮೇಲ್ಮನವಿಯನ್ನು ಸಲ್ಲಿಸಲಾಗುತ್ತೆ. High court ಕೂಡ ಈ ಒಂದು ಪ್ರಕರಣವನ್ನು ಅಷ್ಟಾಗಿ ಪರಿಗಣಿಸೋದಿಲ್ಲ. ಸೊ ಹಾಗಾಗಿ ಅಲ್ಲೂ ಕೂಡ ಈ ರಿಜೆಕ್ಟ್ ಆಗುತ್ತೆ. ಸೊ ಆನಂತರದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Supreme Court ಗೆ ಈ ಮೇಲ್ಮನವಿಯನ್ನು ಸಲ್ಲಿಸಲಾಗುತ್ತೆ. ಈ ಪ್ರಕರಣದಲ್ಲಿ Supreme Court ನಲ್ಲಿ ಸೆಕ್ಷನ್ ಇನ್ನು ನೂರ ಇಪ್ಪತ್ತ ಎರಡು Indian Evidence Act eighteen seventy two ಇದರ ಪ್ರಕಾರ ಇದರ ಒಂದು ಇದನ್ನು ಸಾಕ್ಷ್ಯವಾಗಿ ಪರಿಗಣಿಸ್ಬೋದಾ ಅನ್ನೋದು ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣದಲ್ಲಿ ವಿಸ್ತೃತವಾಗಿ ಚರ್ಚೆ ನಡೆಸಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಗಂಡ ಹೆಂಡತಿ ತಮ್ಮ ಒಂದು ಕೋಣೆಯ ಒಳಗಡೆ ಮಾತನಾಡುವಂಥದ್ದು ಆಗಿರ್ಬೋದು ಅಥವಾ ಬೇರೆ ಒಂದು ವಿಚಾರಗಳು ಅವರ ಇಬ್ಬರಿಗೆ ಗೊತ್ತೇ ಇರುತ್ತೆ ಹೊರತು ಬೇರೆ ಹೊರಗಡೆಯವರಿಗೆ ಅಥವಾ ಬೇರೆಯವರಿಗೆ ಆ ವಿಷಯಗಳ ಬಗ್ಗೆ ಯಾವುದೇ ಒಂದು ಅಂಶಗಳು ಗೊತ್ತಿರೋದಿಲ್ಲ. ಅದನ್ನು ಸಾಕ್ಷೀಕರಿಸಲಿಕ್ಕೂ ಆಗೋದಿಲ್ಲ ಅಥವಾ ರೀ ಅರೇಂಜ್ ಆಗಿ ಮಾಡಲಿಕ್ಕೂ ಆಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಈಗ ಇರುವಂಥ ಲಭ್ಯ ಇರುವಂಥ ಒಂದು ಟೆಕ್ನಾಲಜಿಗೆ ಅನ್ವಯ ಆಗೋ ರೀತಿಯಲ್ಲಿ ಈ ಒಂದು ಅದರ ಮೂಲಕ ಇದನ್ನು ಸಾಬೀತನ್ನು ಪಡಿಸೋದಕ್ಕೆ ಸಾಧ್ಯವಾಗ್ಬೋದು. ಈ ಒಂದು ಸೆಕ್ಷನ್ಗೆ ಸಂಬಂಧಪಟ್ಟಂತೆ ಇದನ್ನು ಯಾವಾಗ ಮಾಡ್ಬೋದು ಅಂತಂದರೆ, ಗಂಡ ಹೆಂಡತಿ ಒಬ್ಬರ ಮೇಲೆ ಒಬ್ಬರು ದೂರನ್ನು ದಾಖಲು ಮಾಡಿದಾಗ, ಆರೋಪಗಳನ್ನು ಮಾಡಿದಾಗ ಅಥವಾ ವಿಚ್ಛೇದನವನ್ನು ಕೋರಿ ಕೋರಿದ್ದಂಥ ಸಂದರ್ಭದಲ್ಲಿ ಇಂಥ ಅಂಶಗಳನ್ನು ಸಾಕ್ಷ್ಯವಾಗಿ ಪರಿಗಣಿಸ್ಬೋದಾಗಿದೆ. ಅದರ ಹೊರತಾಗಿ ಇದನ್ನು ಸಾಕ್ಷಿಯಾಗಿ ಪರಿಗಣಿಸೋದಕ್ಕೆ ಬರೋದಿಲ್ಲ ಅಥವಾ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತೇಳಿ ಈ ಒಂದು ಮಹತ್ವದ ತೀರ್ಪನ್ನು Supreme Court ನೀಡಿದೆ. ಈ ಒಂದು ಪ್ರಕರಣದ ಪೂರ್ತಿ ಅಂಶವನ್ನು ನೋಡೋದಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪೂರ್ತಿ Judgement ನ್ನು ಕೂಡ ನೋಡ್ಬೋದಾಗಿರುತ್ತೆ. ಈ ಒಂದು ಪ್ರಕರಣದ ಪೂರ್ತಿ ಅಂಶವನ್ನು ಅನಾಲಿಸ್ ಮಾಡೋದಾದರೆ, ಇದಕ್ಕಿಂತ ಮೊದಲು ಹಲವಾರು ಪ್ರಕರಣಗಳಲ್ಲಿ ಅಂದರೆ ದೀಪಿಂದರ್ ಸಿಂಗ್ ಮಾನ್ ವರ್ಸಸ್ ರಂಜಿತ್ ಕುಮಾರ್ ಪ್ರಕರಣ ಆಗಿರ್ಬೋದು, ಹಾಗೆಯೇ ರಾಯ್ ರಾಯಲ ಎಂ ಭುವನೇಶ್ವರಿ ವರ್ಸಸ್ ನಾಗಪಾಂದರ್ ರಾಯಲ್ ಈ ಒಂದು ಪ್ರಕರಣದಲ್ಲಿನ ಆಂಧ್ರ ಪ್ರದೇಶದ High Court ನ ತೀರ್ಪಾಗಿರ್ಬೋದು. ಸೊ ಈ ಒಂದು ಎಲ್ಲ ಪ್ರಕರಣಗಳಲ್ಲಿ ಸುಮ್ ಬಹಳಷ್ಟು ಪ್ರಕರಣಗಳಲ್ಲಿ ಯಾವುದೇ ಒಂದು ಗಂಡ ಹೆಂಡತಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಗೌಪ್ಯ ರೆಕಾರ್ಡನ್ನು ಮಾಡ್ಕೊಂಡಿರುವಂಥದ್ದು ಅಥವಾ ಫೋನ್ ರೆಕಾರ್ಡ್ಗಳನ್ನು ಸಾಕ್ಷ್ಯವಾಗಿ ಪರಿಗಣಿಸೋದಕ್ಕೆ ಬರೋದಿಲ್ಲ ಅಂತೇಳಿ ಹಲವಾರು ತೀರ್ಪುಗಳು ನೀಡಿತ್ತು. ಸೊ ಆದರೆ ಈ ಒಂದು ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ ಅವರ ನಡುವಿನ ಆರೋಪಗಳು ಬಂದಂಥ ಸಂದರ್ಭದಲ್ಲಿ ಅವುಗಳನ್ನು ಬಗೆಹರಿಸುವ ಸಂದರ್ಭದಲ್ಲಿ ಇವುಗಳನ್ನು ಸಾಕ್ಷ್ಯವಾಗಿ ಪರಿಗಣಿಸ್ಬೋದು ಅಂತೇಳಿ Supreme Court ನೀಡಿದೆ. ಸೊ ಹಾಗಾಗಿ ಈ ರೀತಿಯಲ್ಲಿ ದಾಂಪತ್ಯ ಜೀವನದಲ್ಲಿ ಅಂದರೆ ಗಂಡ ಹೆಂಡತಿಯ ನಡುವಿನ ಒಂದು ಫೋನ್ ರೆಕಾರ್ಡನ್ನು ಅಥವಾ ಯಾವುದೇ ಒಂದು ಎಲೆಕ್ಟ್ರಿಕ್ ಮಾಧ್ಯಮವನ್ನು ಬಳಸಿ ರೆಕಾರ್ಡ್ ಮಾಡ್ಕೊಂಡಂಥದ್ದನ್ನು ಸಾಕ್ಷ್ಯವಾಗಿ ಬಳಸ್ಬೋದು ಅಂತೇಳಿ Supreme Court ಹೇಳಿದೆ. ಆದರೆ ಸ ಇದು ಸಾಕ್ಷ್ಯ ಅಧಿನಿಯಮ ಸೆಕ್ಷನ್ ನೂರ ಇಪ್ಪತ್ತೆರಡರ ಪ್ರಕಾರ ಇದನ್ನು ಅವರ ಒಂದು ಆರೋಪಗಳು ಮತ್ತು ದೂರುಗಳು ಏನಿರ್ತದೆ ಅದಕ್ಕೆ ಮತ್ತು ವಿಚ್ಛೇದನ ಪ್ರಕರಣಗಳಲ್ಲಿ ಪರಿಗಣಿಸ್ಬೋದು. ಅದರ ಹೊರತಾಗಿ ಇದನ್ನು ಸಾಕ್ಷ್ಯವಾಗಿ ಪರಿಗಣಿಸೋದಕ್ಕೆ ಬರೋದಿಲ್ಲ. ಹಾಗೆ ಆ ಥರ ಗೌಪ್ಯವಾಗಿ ವಿತೌಟ್ ಪರ್ಮಿಷನ್ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋದನ್ನು ಇಲ್ಲೂ ಕೂಡ ರಿಮೆಂಬರನ್ನು ಮಾಡಿರುವಂಥದ್ದನ್ನು ನೋಡ್ಬೋದಾಗಿದೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ಒಂದು ಅನುಮತಿಯನ್ನು ಪಡ್ಕೊಳ್ಳದೆ ಮಾಡಿರುವಂಥ ರೆಕಾರ್ಡ್ ಆದರೂ ಕೂಡ ಕೌಟುಂಬಿಕ ನ್ಯಾಯಾಲಯದಲ್ಲಿ ಇದನ್ನು ಪರಿಗಣಿಸ್ಬೋದು ಅನ್ನೋದನ್ನು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ಒಂದು ಮುಖ್ಯ ಅಂಶ ಆಗಿದೆ.